ಪೆಟ್ರೋಲ್ ಹಾಕಿ ಕುಡಿತ್ಯಾ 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 ತಗೋ ಆನ್.
ಏನಿ ಪಲ್ಯ?
ಕಣ್ ಕಾಣವಲ್ದೇನ?
ಏಳಿಗೆ ಬ್ಲಾಕ್ದಾಗ.
ಈಗ ಪಾಪ ಹುಚ್ಚ ಹಿಡಿದಾಗ್ಯದ. ಕೊಡಮ್ಮ, ಇಲ್ಲಿ ಕೊಡಮ್ಮ, ಇಲ್ಲಿ ಕೊಡಮ್ಮ, ಇಲ್ಲ ಕೊಡಮ್ಮ ಅವ್ರಿಗೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಹೇಗಿದ್ದಾರೆ ಎಲ್ರು? Welcome to my channel. ಈಗ ನೋಡ್ರಿ, ನಾವು ಎಣ್ಣೆ ಹಚ್ಚಿಲತ್ತೀನಿ, ಕಳ್ಳ ಎಣ್ಣೆ ಹಚ್ಲತ್ತ ನೋಡ್ರಿ.
ಈಗ ನೋಡ್ರಿ, ನಿಮ್ಗೆ ಹೆಂಗ್ ತೋರಿಸ್ತಂತ.
ನೋಡ್ರಿ, ಎಣ್ಣೆ ಕೊಲ್ಲಾಗ್ಯದ ನೋಡ್ರಿ. ನಿಂದ್ರಿ, ಇಲ್ಲಿ ನೋಡ್ರಿ, ಎಣ್ಣೆಗ ತೋರ್ಸ್, ಒಳಗೆ ತೋರ್ಸ್.
ನೋಡ್ರಿ. ನೋಡ್ರಿ, ಒಳಗ್ ನೋಡ್ರಿ ಹೆಂಗದ.
ಕೊಲ್ಲಾಗ್ಯದ ಬರಿಕೆ.
ಬರಕ್ತ್ರಿ, ಹೆಂಗಾತ ನೋಡ್ರಿ. ಈಗ ನೋಡ್ರಿ, ಕಲ್ಲು ಬರ್ತದ ನೋಡ್ರಿ.
ಅಯ್ಯೋ, ಇಲ್ಲಿ ನೀರಾಗ್ಲತ್ತದ ಎಲ್ಲ, ಕಲ್ಲೈತಿ ಇಷ್ಟೊತ್ತಾಗ. ಸ್ವಲ್ಪ ಬರ್ಕಿಲ್ಲಿ.
ನೋಡ್ರಿ ಹೆಂಗ್ ಬರ್ಲಕತ್ತದ.
ಹಾಂ, ಅದಷ್ಟೇ ಬರಕ್ ತಕ್ಕ. ಇಲ್ಲ ನೋಡ್ರಿ, ಈಗ ಎಣ್ಣೆ ನೋಡ್ರಿ ಹೆಂಗಾಗ್ಯದ.
ಇಲ್ಲ ನೋಡ್ರಿ ಈಗ.
ಬಿಡು ಬಿಡು, ಸಾಕು ಸಾಕು ಸಾಕು, ಖಾಲಿ ಆತು.
ನೋಡ್ರಿ, ನಮ್ ಕಾಕ ತಗೊಂಡೆ ತೊಗೊಂಡ್ರಿ. ಈಗ ನೋಡ್ರಿ, ಈಗ ಹೆಂಗಾತದ ನೋಡ್ರಿ. ಓಂ ಭೀಮ್ ರೀಮ್
ಸಾಕು ಸರ್, ಬಿಡ. ಇಲ್ಲಿ ನೋಡ್ರಿ, ಅದು ಹೆಂಗೈತಿ ಈಗ ತೋರ್ಸು.
ಓಂ ಭೀಮ್.
ಗ ಖಾಲಿ ಐಸ್ ಐಸ್ ಇತ್ತು ನೋಡ್ರಿ ಇದು. ಆಚ್
ನೋಡ್ರಿ ಈಗ ಹೆಂಗ ಹಚ್ತೀನಿ.
ನಾವು ತಳ್ಳಗಾದಂತ ಬರ್ಕಿದೆ ಬರ್ಕ್ಲಾತೀವಿ, ಅದು ಬುಳನೆ ಒಂದು ಮತ್ತೆ ಅದು ಟೋಕನ್ ತೆಗ್ದಿವಿ ಇಬ್ಬರು.
ಮತ್ತೆ ಮ್ಯಾಕ
ನೋಡ್ರಿ, ಎಣ್ಣೆ ಚೆನ್ನಲ್ಲ ಹತ್ತು ರೂಪಾಯಿ ಕೊಡ್ಬೇಕಂತ ಇತ್ತಿಗೆ.
ಕೊಡ್ಬೇಕು.
ಹಾಂ ಆಯ್ತು. ಇಲ್ಲಿ ಒಳಗೆ ಹಚ್ಚ, ಒಳಗೆ ಒಳಗೆ. ಯಾಕೆ ನೋಡ್ರಿ ಹೆಂಗಾಗ್ಬಿಟ್ಟದು, ಪೂರಾ ಬರ್ಪಾಗ್ಬಿಟ್ಟದ, ಅಷ್ಟು ತಣ್ಣಗದ ನೋಡ್ರಿ ಇದು ಚಳಿ.
ಚಳಿ ಗಟ್ಟಿ ಆಗ್ಬಿಟ್ಟದ್ರ ಐಸ್ ತರ.
ಹ್ಞೂ, ಮತ್ತೆ ಇನ್ನು ಮನುಷ್ಯರೇ ಆಗತ್ತೆ ಆಗ್ಬೋದು.
ಮನುಷ್ಯರು ಐಸ್ ಒಳಗಿರ್ತಲ್ಲ, ಅದ್ರೊಳಗೆ ಹಾಕ್ಬಿಡ್ತಾರ್ರಿ.
ಹ್ಞೂ ಹ್ಞೂ
ಎಣ್ಣೆ ಹಚ್ಚತಕ್ ನಿಂದ್ರ. ಆ ಎಣ್ಣೆ ನಮಸ್ಕಾರ. ಚಾ ಕುಡಿದ್ರಿ ಏನೋ ಬೆಲ್ಲ ಹಾಕಿ ದಬಾಕ್ರಿ. ಬೆಲ್ಲ ಹಾಕಿದ್ರ ಚಾ ಹಾಕಿ.
ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲ ಹಾಕಿ ದಬಾಕ್ರಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ.
ಲೈಕ್ ಮಾಡಿ.
ಬಾಯ್ ಬಾಯ್. ಬೆಲ್ಲ ಹಾಕಿ ದಬಾಕ್ರಿ. ಹತ್ತು ರೂಪಾಯಿ ಕೊಡು.
ಹ್ಞೂ
ನಾಳೆ ಒಂದು ಹತ್ತು ರೂಪಾಯಿ, ಒಂದ್ ದಿವಸ ಮೂವತ್ತು ರೂಪಾಯಿ.
ಹ್ಞೂ ಹ್ಞೂ
ಹಾ, ಹೌದು, ಹಂಗೆ ಆತದ.
ಕಲ್ಲಾಗ್ಬಿಟ್ಟದ್ಗ ಕಿಲ್ಲೋಡು.
ದೊಡ್ಡಪ್ಪರ ಮನ್ಯಾಗ ಗಡ್ಡಿ ಉಂಡೆ ಇಡ್ತಾವ, ಚುಕ್ಕರ್ಗೆ ಹಚ್ಚಕ ಬರನೇ ಒಂದು ಆಕಿನ. ಎಲ್ಲ ಡಬ್ಬಿಗಳು ಹಂಗೆ ಆತಾವ.
ಚಳಿಗಾಲ ಕಟ್ರ ಹೆಂಗ್ ಕಲ್ಲೇ ಆತ. ಎಲ್ಲರಿಗೂ ನಮಸ್ಕಾರ. ಹಾ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ. ಹಾ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ, ಹೆಸರು ಭವಾನಿ. ಹಾ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ. ನಾನೀಗ ಏನು ಮಾಡ್ತೀನಿ ಅಂದ್ರೆ ಬಿಟ್ಟು ಆಡ್ತೀನಿ ರೀ. ನಮ್ಮ ಕಾಕ ಇದನ್ನ ನಾನು ಹೊರಗಿನ ಜಾಗ ತೋರಿಸ್ತೀನಿ ಬರ್ರಿ ನಿಮ್ಗೆ. ಈಗ ಹೊರಗಿನ ಜಾಗ ನೋಡಿದ್ರೆ ನೀವು ಉಳಿಯೋದಿಲ್ಲ ರೀ. ನೋಡ್ರಿ ನಮ್ಮ ಕಾಕ, ಇದು ನಮ್ಮ ನಾಯಿ. ನೋಡ್ರಿ, ನಾವೀಗ ಹೊರಗೆ ಬಂದಿದ್ರಿ. ಇದು ನೋಡ್ರಿ, ನಾವು ಹೊರಗೆ ಬಂದೀನಿ ರೀ. ನೋಡ್ರಿ, ನಾಯಿ, ಕೋಳಿ ಅಡ್ಡು, ಕಾಕ. ಇಲ್ಲ ನೋಡ್ರಿ, ನೋಡ್ರಿ, ಕೆಗೆ ಚೆನ್ನಾಳ. ನಾವು ಯೂಸ್ ಮಂದಿ ನೋಡ್ರಿ. ಕಾಕ ನೋಡ್ರಿ, ನಾವೀಗ ಈಕೆ ಉಣ್ಲಕತ್ತಾಳ ನೋಡ್ರಿ. ಏನಿ ಪಲ್ಯ?
ಕಣ್ ಕಾಣವಲ್ದೇನು?
ಹ್ಞೂ, ಕರ್ದ ನೋಡು. ಏನಿ ಪಲ್ಯ?
ಕಣ್ ಕಾಣವಲ್ದೇನ?
ಏಳಿಗೆ ಬ್ಲ್ಯಾಕ್ದಾಗ
ಬದ್ನಿಕಾಯನ್ನ.
ಬದ್ನೆಕಾಯಿ ಅನ್ನ ಅಂತ ನೋಡ್ರಿ. ಏಳು ಅಂದ್ರೆ ಏಳು ಹೇಳ್ರಿ. ನೋಡ್ರಿಕೆ ಬವಿ ನಮ್ಮ ಸೊಳಂಬಲ್ಲಿ ಆಸೆ ಆಗತ್ತಾಳ್ರಿ. ಆಶಿ ಅದ ರೀ, ಆಶಿ ಮರ್ಯಾಳ, ಆಶಿ ಮರ್ಯಾಳ ನೋಡ್ರಿ. ಕಿಲ್ಲಿ ನೋಡ್ರಿ ನೋಡ್ರಿ, ಪಾಗಲ ಅಂತ ನೋಡ್ರಿ. ನೀನೇ ಪಾಗಲ ನೋಡ್ರಿ. ಬ್ಲಾಗ್ ಮಾಡಕತ್ತೇನ್ರಿ, ಅದಕ್ಕೆ ಅದಕ್ಕೆ ಹೊಟ್ಲಕ್ಕೆ ಮಾಡಕತ್ತಾಳ ನೋಡ್ರಿ ಮಕ್ಕಳಿಗೆ. ಹಿಟ್ಟಾಕ್ಲಿ ನೋಡ್ರಿ, ಹೊಟ್ಲಾಕತ್ತಾಳ್ರಿ ಬಿಡಿ. ನೋಡ್ರಿ, ನಾವೀಗ ಚೀನಿ ನಾ ಕಾಣತ್ ನನಗೆ, ಚೀನಿ ಕಾಣತ್ ನನಗೆ, ಗೆ ಗೆ ನಾ ಕಾಣ್ತಿ ನೋಡ್ರಿ. ಈಗ ನಾವು ಬಂದೀವಿ ನೋಡ್ರಿ.
ನೆಟ್ಟಗ ತೋರ್ಸು.
ನೋಡ್ರಿ, ಈಗ ನಾನು ಮಾಡ್ತೇನ್ರಿ ಅಶೋಕಿಲ್ಲ ನೋಡ್ರಿ, ಸಾಲಿಗೆ ಹೋಗೋಣ ಅಂತ ನೋಡ್ರಿ. ನನ್ನ ಕೈ ಬ್ಯಾನ್ ಆಗ್ತಾವ್ರಿ. ಬ್ಲಾಗ್ ಮಾಡ್ರಿ. ಏನೇ ಕರಿ ಮೋತ ಪ್ಯಾಕು ನುಗ್ಗಿತ್ತು ನೋಡು. ಸಿನ್ಸಾನೆ ಸಿನ್ಸಾನೆ ಸಿನ್ಸಾ ನಾ ಕಾಣಕತ್ನ. ಈಗ ಬ್ಲಾಗ್ ಆಡೋಣ, ಬಾಯ್.
ನೋಡ್ರಿ, ದುಕಾನ್ ಇವತ್ತು ಅಮಾಸ್ಯೆ ಅದ, ಅದಕ್ಕೆ ಈಗ ದುಕಾನ್ ಸಾಫ್ ಮಾಡ್ಲತ್ತೀನಿ. ನಮ್ಮ ಮಾಲಕ್ ಇನ್ನೂ ಬಂದಿಲ್ಲ. ಈಗ ಇದೆಲ್ಲ ಮ್ಯಾಗಿನ ಸಾಫ್ ಮಾಡಿ ನೋಡ್ರಿ. ಈಗ ಇಲ್ಲಿ ಇಟ್ಟಿನ ಎಲ್ಲ ಸಾಮಾನುಗಳು ಇದೆಲ್ಲ ಸಾಫ್ ಮಾಡಿ ಇಷ್ಟು ತಾಕ ಪೂರ ಇದಿಷ್ಟು ಸಾಫ್ ಮಾಡಿ ಈ ಒಂದು ಮೂಲಿ. ಈಗ ಈ ಕಡೆ ಅಂದ್ರೆ ಇದೆಲ್ಲ ಸಾಫ್ ಮಾಡ್ಬೇಕು ನೋಡ್ರಿ. ಇವೆಲ್ಲ ಡ್ರಾಗಳು, ಈ ಡ್ರಾ ಮೊದಲು ಒಂದ್ಸಲ ತೋರಿಸಿ ನಿಮಗೆ. ಈ ಡ್ರಾ, ಈ ಡ್ರಾ, ಈ ಡ್ರಾ, ಇವು ಸಹ ಡ್ರಾಗಳು ಸಾಫ್ ಮಾಡಬೇಕು. ಮತ್ತೆ ಇದೆಲ್ಲ ಇಲ್ಲಿ ಬಿ ಸಾಫ್ ಮಾಡ್ಬೇಕು ಬುಡಕ್ ಪೂರ. ಮತ್ತೆ ಇವೆಲ್ಲ ರಿಪೀಟ್ ತೆಗೆದು ಮತ್ತೆ ಜೋಡಿಸ್ಬೇಕು ಇವು ಸಾಫ್ ಮಾಡಿ. ಇದೆಲ್ಲ ಏರ್ ಕೂಲರ್ ತೆಗ್ದು ಸಾಫ್ ಮಾಡ್ಬೇಕು, ಇವು ಸಾಫ್ ಮಾಡ್ಬೇಕು, ಇವು ಡಬ್ ಈ ಬಾಕ್ಸ್ದಾಗ ಸಾಫ್ ಮಾಡ್ಬೇಕು ತೆಗೆದೆಲ್ಲ. ಮತ್ತೆ ಇವೆಲ್ಲ ಇವು ಬಿ ಸಾಫ್ ಮಾಡ್ಬೇಕು ಒಳಗಿನ ಕಾಜಿನೊಳಗೆ. ಪ್ಯಾನ್ ಪ್ಯಾನ್ ಬಿ ಸಾಫ್ ಮಾಡ್ಬೇಕು. ಮತ್ತೆ ಮ್ಯಾಗಿನ ಲೈಟ್ಗಳು ಕಾಣ್ತಾವಲ್ಲ, ಇದೆಲ್ಲ ಡಿಸೈನ್, ಇದು ಬಿ ಸಾಫ್ ಮಾಡ್ಬೇಕು. ಇದೆಲ್ಲ ಸಾಫ್ ಮಾಡ್ಬೇಕು ನೋಡ್ರಿ. ಇದು ಜಿಗ್ಗಿ ಕೆಲಸ ಮಾಡ್ಬೇಕು. ತೋರ್ಸಕ್ ಆಗ್ತದಿಲ್ಲ, ತೋರಿಸ್ತೀನಿ ಆದಷ್ಟು. ಯಾಕಂದ್ರೆ ನಮ್ಮ ಮಾಲಕ್ ಬರ್ತಾನಲ್ಲ, ಅದ್ರ ಸಲುವಾಗಿ.
ಇಷ್ಟು ಇದು ಇದೊಂದು ಡ್ರಾ ಸಾಫ್ ಮಾಡಮ್ ಬರ್ರಿ ಫಸ್ಟ್. ಏನು ಡ್ರಾ ಮಾಡೋಣ, ಏನು ಮಾಡೋಣ? ಡ್ರಾನೇ ಮಾಡಮ್ ಬಾ. ಇಲ್ಲ, ಇದು ಮಾಡಮ್ ಒಳಗಿನ ಚಾಲ್ ಮಾಡಿದ್ರಿ ಕ್ಯಾಮ್ರಾ. ಮತ್ತೆ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ಆದಷ್ಟು, ಯಾಕಂದ್ರೆ ನಮ್ಮ ಮಾಲಕ್ ಬರ್ತಾರೆ ಅದ್ರ ಸಲ. ತೆಗೆದು ಎಲ್ಲ ಸಾಫ್ ಮಾಡ್ಬೇಕು ಈಗ. ಮತ್ತೆ ಅಮಾಸಿಗೆ ಅಷ್ಟೇ ಸಾಫ್ ಮಾಡ್ತೀವಿ ನೋಡ್ರಿ. ಅಮಾಸೆ ಅಮಾಸಿಗೆ ಮತ್ತೆ ಹಬ್ಬಕ್ಕೂ, ದೀಪಾವಳಿಗೆ, ಅಮಾಸಿಗೆ ಎರಡಕ್ಕೆ. ಮತ್ತೆ ಯಾವ್ದಕ್ಕೆ ಸಾಫ್ ಮಾಡಲ್ಲ. ಒಳಗೆ ಇದು ಭೀ ಒರೆಸ್ಬೇಕು, ಲಾಸ್ಟಿಗೆ ಒರ್ಸೋದು. ಇದು ಒರೆಸ್ಬಿಡೋದು. ಇಲ್ಲ, ಲಾಸ್ಟಿಗೆ ಒರೆಸಿದ್ರೆ ಈಗ ಒರೆಸ್ತೀನಿ. ಇದು ನನ್ನ ಕೆಲಸ ಅಂದ್ರೆ ಫಸ್ಟ್ಗೆ ಕಷ್ಟ ನೋಡ್ರಿ. ಎಲ್ಲ ತೆಗಿಬೇಕು, ಮತ್ತೆ ಸಾಫ್ ಮಾಡ್ಬೇಕು, ಮತ್ತೆ ಹೆಂಗಿದ್ದು ಹಂಗೆ ಕಳ್ಳತ್ನೆಲ್ಲ ಇದ್ರಾಗ ದಗ್ಬಿ ಮತ್ತೆ ಈ ಥರ ದಗ್ಬಿ ಮತ್ತೆ ಯಾವ ಕೆಲಸ ಆದ್ರೂ ಹಿಂಗೆ ನೋಡ್ರಿ. ಮತ್ತೆ ನೋಡ್ರಿ, ಎಲ್ಲ ಒರೆಸಿ ಇವೆಲ್ಲ ತೆಗಿಬೇಕು ನೋಡ್ರಿ. ಎಲ್ಲ ದೇವ್ರ ಸಾಮಾನುಗಳು ಇಲ್ಲಿ ತೆಗೆದು ಮತ್ತೆ ಸಾಫ್ ಮಾಡಿ ಇಡ್ಬೇಕು. ದೇವಿಗೆ ಹಾಕೋ ಬತ್ತಿ ಮತ್ತೆ ದಾರ ನೋಡ್ರಿ. ಇದೆಲ್ಲ ಡ್ರಾ ತೆಗ್ದಿನಲ್ಲ, ದಸ್ತ ಸಾಫ್ ಮಾಡ್ಬೇಕು ನೋಡ್ರಿ. ಯಾಕಂದ್ರೆ ಒಳಗೆ ಸ್ವಲ್ಪ ಸ್ವಲ್ಪ ಧೂಳು ಬಿ ಇರಬಾರ್ದು. ಈಗ ಪಾಪ ಹುಚ್ಚ ಹಿಡಿದಾಗ್ಯದ. ಸುಮ್ ಸುಮ್ಮನೆ ಹೋದ್ರಲ್ಲ ತಗೊಳ್ರಿ ಬಂಗಾರದ ಕೊಂದವ್ರಿಗೆ ಪಾಪ. ಪಾಪ ಆಕಿನ ಮಗಳು ಯಾಕಂದ ಅಂಟಾಳ. ಮೆಂಟಲ್ ಸ್ವಲ್ಪ ತಲೆ ಇದಾಗಿರ್ತದ ಆಗ್ಯದ ಪಾಪ, ತಲೆ ಸರಿಯಾಗಿಲ್ಲ ಅನಿಸ್ತು ಪಾಪ. ಪೋರಿ ಮುಖ ನೋಡ್ರಿ ಈಗ, ಸಣ್ಣ ಹುಡುಗಿ ಎಳಕಂದ ಹೊಂಟದ ಪೋರಿ ಬಾಗೆ ಪಾರ ಅಂತ ನೋಡ್ರಿ. ಪೋರಿ ನೋಡ್ರಿ. ಅಕ್ಕಿದ ಯೋಚನೆ ಮಾಡವಲ್ದ, ಆ ಪೋರಿದ ಜೀವನ ಯೋಚನೆ ಮಾಡಕಂತ ಮುಂದೆ ಹೆಂಗ್ ಮಾಡ್ತ ಪಾಪ ಅಂತ. ಮತ್ತೆ ಹೊಂಟು ನೋಡ್ರಿ ಈಗ ಆ ಪೋರಿ ನೋಡ್ರಿ.
ನೋಡ್ರಿ ಅಲ್ಲಿ ಯಾರಿಗೆ ಹೋದ್ರಲ್ಲ ಅಲ್ಲಿ ನೋಡ್ರಿ, ಯಾರಿಲ್ಲ, ಬಂಗಾರ ದುಕಾನ್ಗಳ ಅಷ್ಟೇ. ಅಲ್ಲಿ ನೋಡ್ರಿ ಈಗ ಎಲ್ಲಾರು ನಕ್ಕಂತ ಹೊಂಟಾರ ನೋಡ್ರಿ. ಪಾಪ ಪೋರಿ ಜೀವನ ಹೆಂಗ ಈಗ ಮುಂದ, ಯಾರಿಲ್ಲ. ಅವ್ರವ ಅಂತ್ರ ಹುಚ್ಚಿ ಆಳ ಈಗ, ಮೆಂಟಲ್ ತಲೆ ಸರಿಯಾಗಿಲ್ಲ. ಈಗ ಯಾಕೆ ಹೋದ್ರಲ್ಲತ್ತಾಳ ಅಂದ್ರ ತಲೆ ಸರಿಯಾಗಿಲ್ಲ, ಸುಮ್ ಸಿಕ್ಕವ್ರಿಗೆ ಹಂಗೆ ಹೋದ್ರಲ್ಲತ್ತಾಳ ನೋಡ್ರಿ. ಅಲ್ಲಿ ತಳಗ್ಲಿಂದ ತಳಗ್ ಬಿ ಒದರ್ತಿದ್ದೇವಳ ನಮ್ಮ ಅದನ್ನ ನೋಡಿದಾಗ ನೋಡ್ರಿ. ನಮ್ಮ ಮಾಲಕ್ ಎಲ್ಲಿಗೆ ಹೋಗಿ ನಾವು ಮುಂಜಾನೆ ಹೋಗ್ಯಾರ ನೋಡ್ರಿ, ಪೂಜೆ ಗೀಜೆ ಮಾಡಿ ಅಮಾಸೆ ಅದಲ್ಲ, ಆದ್ರೆ ಇನ್ನ ಬರವಲ್ಲ. ಎಷ್ಟೊತ್ತಾಯ್ತು ಕುಂತು, ಒಂದೂವರೆ ಆಯ್ತು ಟೈಮ್, ಎರಡು ಸನಕ್ಕೆ ಬಂತು ಈಗ, ಮತ್ತೆ ಊಟಕ್ಕೆ ಹೋಗೋ ಟೈಮೇ ಆಯ್ತು. ಅಮ್ಮ ಯಾಕೋ ಅರೇ ಈಗ ನಾವ್ ಏನನ್ನ ಹೇಳಿದ್ರ ಮತ್ತೆ ನಮಗ್ ಒದರ್ತಾಳೆ ಈಗ ನಿಂದ ಕೇಸಿಂದ. ಅರೇ ಚಿನ್ನಿ ಏನ ಬೈಲತ್ತಾಳ ನೋಡ್ರಿ ನನಗ.
ಕೊಡು
ನೋಡ್ರಿ ಅನ್ನಾಗ ಇಲ್ಲಿ ಏನ ಯಾರು ತಂದಾರ ನೋಡ್ರಿ.
ದೋಸೆ ಮಾಡ್ಯಾರ.
ಹ್ಮ್ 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 ಹಾ
ದೋಸೆ ಮಂಜಪ್ಪ ಅಣ್ಣ ಮಾಡ್ಯಾಳ ಅಂತ ಶಾವಂಗಿನ ಕೊಟ್ರ ಅದನ್ನ ಐತಿ. ಇದು ಚಟ್ ಇದು ದೋಸೆ ಚ ಶಾವಂಗಿ ಅದ.
ಹ್ಮ್
ಇದು ಇದು ಚಟ್ನಿ ಅದ, ದೋಸೆದಾಗ ತಿನ್ನೋದು. ಚಲೋ ಮುಚ್ಚಿಡು.
ನೋಡ್ರಿ ಅನ್ನ ಉಣಾಕಂತೀನಿ ಬಂದ ಚಿನ್ನಿ ನೋಡ್ರಿ ಇಲ್ಲಿ. ಹಾ ಅನ್ನ ಉಂಡನೆ ಆಯ್ತು.
ಚಾಕು ತಗೊಂಡಿನ್ ನೋಡ್ರಿ, ದರ್ಗದ ಚಾಕು.
ಈಗ ಹೆಂಗ್ ಮಾಡ್ತಾಳ ಹೇಳಿ.
ನಮ್ ದರ್ಗಾ ಜೀವ ಆದ್ರಿ ನಮ್ಗೆ.
ಯಾರನ್ನ ಹೊಸ್ದಾಗಿ ಬಂದಿರ್ತಾರ ನೋಡು, ಹೊಸ್ದಾಗಿ ಬಂದಿರ್ತಾರಲ್ಲ ಏನ ನೋಡಕ್. ಇಲ್ಲ ಕೊಡಮ್ಮ ಕೊಡಮ್ಮ, ಇಲ್ಲಿ ಕೊಡಮ್ಮ, ಇಲ್ಲಿ ಕೊಡಮ್ಮ, ಇಲ್ಲ ಕೊಡಮ್ಮ, ಅವ್ರಿಗೇನು ಇಲ್ಲ ಕೊಡಮ್ಮ ಅಂತ ಹೆಣ್ಣು ನೋಡಕ್ ಬಂದಿರ್ತಾರ ಬೀಗ್ರ.
ಕಾಕ, ನಾ ದರ್ಗಾ ಅಂದ್ರೆ ಭಾಳ
ನೋಡಕ್ ಅಂದನ ಇದು ನೋಡ್ರಿ, ನಮ್ಮ ಅಣ್ಣವ್ರ ನಮ್ಮ ಅಣ್ಣ ಹೆಂಡತಿ ಕೊಟ್ಟಾರಂತ ಇವು.
ಇಲ್ಲಂದ್ರ ನಿನ್ ಬ್ಯಾಗ್ನಾಗಿಂದ ಮಣಿ ತಗೋಬಿಡು ಕಾಕನ್. ಮಣಿ ಹಾಕಿ, ಮಣಿ ಯಾರ ಇರ್ತದ ಮಣಿ ಅಂತ ಮಣಿ ನೋಡಿದ್ರೆ ಅಂದ್ರೆ ಸಿಂಗ ಬಿದ್ದೆ ಮುಸ್ಲಿಮ್ಸ್ ಮಣಿ ಮಣಿ ಹಾಕೋದಿಲ್ಲ.
ಹಾ ಹ್ಮ್ ಮಣಿ ಹೆಂಗ್
ಅದೇ ಚಂದ್ರ
ತಾಲಿ. ಹ್ಮ್
ಯಾಕಂದ್ರೆ ದೇವರಿಗೆ ಕೈ ಮುಗಿಬೇಕು, ದೇವ್ರ
ಫಸ್ಟ್ಲಿಂದ ಮ್ಯಾಚಿಂಗ್ ಆಗ್ಬೇಕಲ್ಲ. ನಾ ಫಸ್ಟ್ ಏನಂದಿನಿ, ಹಂಗ್ರ ಹಣ್ಣು ತಿನ್ನೋ ಅಂದಿದ್ದೆ. ಹಂಗ್ರ ಹಣ್ಣು ತಿಂತೀನಿ, ಬಾಳೆಹಣ್ಣು ಎಲ್ಲಾರು ತಿಂತಾರೆ, ಮುಸ್ಲಿಂ ಬಿ ತಿಂತಾರೆ, ತಿಂತೀನಿ. ನಾವ್ ಅಣಿಕೆ ನಮ್ಮ ಮಂದಿ ತಿನ್ನಲ್ಲ ಅಂತ ಅದಾಗಿ
ನಮ್ಮ ಮನೆ ಎಲ್ಲ ತಿಂತಾರೆ ಒಬ್ಬೊಬ್ರು.
ಚೇಂಜ್ ಮಾಡಿದ್ರೆ ಇವು ಹಂಗ್ರ ಹಣ್ಣು ಎಲ್ಲ ಚೇಂಜ್ ಮಾಡ್ಬೇಕಾಗ್ತದೆ. ಮಸ್ತ್ ಬರ್ತದ.
ಏನ್ ಮಾಡಮ್ಮ?
ನಾವ್ ಒಟ್ಟ ಮುಸ್ಲಿಂ ಮಾಡೋದು ನಾವು
ನೋಡಿ, ಎಲ್ಲಿ ಸಿಗಬರ್ತದ ಬರ್ತೀರಾ?
ಚಿನ್ನಿ ಸಿಗಾಕಳದು. ಅಲ್ಲಿ ನೋಡ್ರಿ, ಚಿನ್ನಿ ಎಲ್ಲಿ ಸಿಗಾಕೊಳ್ಳೋದು
ಅಯ್ಯೋ, ನಾನ್ ನೋಡಂತ ನೋಡ್ಲತ್ತೀರಿ.
ನೋಡ್ರಿ. ಎಷ್ಟು ಮಂದಿಗ
ಕಾಕ ಹೋಗ್ಬೇಕಿಲ್ಲ ಹಂಗೆ.
ಇವ ಗಾಡಿ ಆ ಕಡೆ ಕಡೆ ಎಷ್ಟು ಮಂದಿ ಕುಂತಿ. ರನ್ ರನ್ ಜಟ್ಕ ಕುದ್ರೆ ಅತ್ತಿ ಪೇಟೆಗೆ ಹೋಗೋಣ. ಕೆಳಗಾನಾಡ
ಬಿಟ್ಟೆ.
ಕೆಳಗಾನಾಡ ಅದ್ರ ಬೇಡ, ಅದ್ರ ಬೇಡ, ಅದ್ರ ಬೇಡ. ಕಳ್ಳ ಐದು ರೂಪಾಯಿ. ಆದ್ರೆ ಮುಂಜಾನೆ ಕೊಡ್ತೀನಿ ಅಂದ್ರೆ ಆದ್ರೆ ದ್ಯಾಸನೇ ಇಲ್ಲ. ಅಂದ್ರೆ ಅನ್ಬಾರ ಮಾತಾಡ್ಲತ್ತ ಬ್ಲಾಗ್ ಮಾಡೋದ್ ನೋಡಿದ್ರೆ. ಇಲ್ಲಿ ನೋಡ್ರಿ, ಬೆಳ್ಳಿಗೆ ಕಾಲು ಕಾಲು ಕಡಗ ಮಾಡಿಸ್ಬೇಕಿದು, ಅದಕ್ಕೆ ಗರಂ ಮಾಡಕ್ ಬಂದಿದೆ ಇಲ್ಲಿಗೆ. ನೋಡ್ರಿ, ಇಲ್ಲಿ ಮಾಡ್ತಾರ ನೋಡ್ರಿ, ಇದ್ರಾಗ ಹಾಕ್ತಾರ. ಇದು ತುಕಡಿ ತುಕಡಿ ಇರ್ತದ, ಹಿಂಗ ಇದ್ರಾಗ್ಲಿಂತ ಹಾಕ್ತಾರ. ಕಾಟ ನೋಡಮ್ರ, ಐದು ತೊಲಿ ಇರಬೇಕು. ಹಾ, ಐದು ತೊಲಿ ಮೇಲೆ ಸ್ವಲ್ಪ ಒಂದು ಗ್ರಾಮ. ಬರೀ ಕಾಲು ಕಡಗ ಮಾಡ್ಸಮ್ರಿ ನೋಡ್ರಿ. ಇಲ್ಲಿ ಕಲ್ಗ ಕಡಗ ಮಾಡ್ಸಕ್ ಕುಂತಿ ನೋಡ್ರಿ. ನೋಡ್ರಿ, ಬ್ಲಾಗ್ ಬಿಟ್ಟೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟೇ ಎರಡು ತಾಸು ಐತೆ ಇಲ್ಲಿ ಮಾಡ್ಲತ್ತ ನೋಡ್ರಿ ಕಡಗ. ಅದ್ರಾಗ ತಂತ ಆದಂಗ ಮಾಡ್ಕೇಸಿಂದ ಕಡ್ಡಿ ಮಾಡಿದಂಗ ಮಾಡ್ತಾನ. ಅದು ಈಗ ತೋರ್ಸಿದ್ನೆಲ್ಲ, ಮಾಡಿದ್ಮ್ಯಾಗ ಒಂದು ಕಟ್ಟಿಗೆಗೆ ಹಾಕಿ ಗುಂಡಾಲ್ ಕಟ್ಟಿಗೆ ಸುತ್ತಿ ಬಿಡ್ತಾನ. ಅದಕ್ಕೆ ಸುತ್ತಿ ಗರಂ ಮಾಡಿ ಬಡಿತಾನ. ಹ್ಮ್ ಎಷ್ಟೊತ್ತಕ ಇಲ್ಲಿ ಸುಮ್ಮನೆ ಕೂಡ್ಬೇಕು ನೋಡ್ರಿ. ಚಾಯ್ನಾತ ಎರಡೆರಡು ಫೋನ್, ಮೂರು ಫೋನ್, ಮತ್ತೆ ವಿಡಿಯೋ ಮಾಡ್ಲತ್ತಿ ಅಂತ ಹೇಳ್ತಾನ ನೋಡ್ರಿ ಈಗ. ಇಲ್ಲ ಅಂತ ಚಲೋ ಅಂತ
ಮೊಬೈಲ ಒಂದ ಮೂರ
ನಮ್ ದೋಸ್ತ ದುಕಾನ್ದ ತಿಂದ ಅದ್ ಮಾಲಕಂದು ಅಲ್ಲ, ಆ ಕಡೆ ನಮ್ ನಂಬದ್ ನಂಬದ್ ಹಾ ಮಾರುತಿ.
ಬಂದೈತಾ? ಮಾರುತ್ತೆ. ಮೈ ಹೋಗಿ
ಇನ್ನೆಲ್ಲ ಕಡಗ ಮಾಡಿಸ್ಲತ್ತೀನಿ
ಯಾರಿಗೆ ನಿನಗ?
ಗಿರಾಕಿಗೆ.
ಬೆಕ್ಕಿಗೆ ಆಮೇಲೆ
ಹಾ
ಆಮೇಲೆ
ಏಳು.
ಏಳಾಯ್ತಾ?
ಹ್ಮ್ ನೋಡ್ರಿ, ಮನೆಗೆ ಹೋಗ್ಲತ್ತೀವಿ ನೋಡ್ರಿ. ಮನೆಗೆ ಬಂದ್ ಮಾಡಿದೀವಿ. ಪೆಟ್ರೋಲ್ ಬಿತ್ತು ಒಂದಿನ ನೋಡ್ರಿ ಮುಂಜಾನೆ, ಯಾಕಂದ್ರೆ ದೇವ್ರ ಗುಡಿಗೆ ಹೋಗ್ಲಕ್ ಖಾಲಿ ಐತಂದ್ರ ಆಯ್ತು ಅಂತ ಅಂದ್ರು.
ಈಗ ಜಗಳ ಆಡ್ಲತ್ತಾರ ನೋಡ್ರಿ ಇವ್ರಂತ್ರ. ಬಿಚ್ಕೊಂಡನು ನೀರೆಲ್ಲ ಚೆಲ್ಲಿತಾನೆ ಇಲ್ಲಿ ಎಲ್ಲ. ಹಾಂ, ನೀರು ಯಾಕೆ ಚೆಲ್ಲಿ ನೋಡ್ರಿ, ನೀರೆಲ್ಲ ಚೆಲ್ಲಿಬಿಟ್ಟದ. ಪೆಟ್ರೋಲ್ ಅದು ಕುಡಿತ್ಯಾ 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 ತಗೋ ಆನ್ ಮುಂಜಾನೆಗೆ ಬರ್ತದೆ. ಇವತ್ತಿನ ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಹೊಸ್ದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಗೇಮಿಂಗ್ ಚಾನಲ್ ಗೇಮ್ ಬಿ ಆಡ್ತೀನಿ ನೋಡ್ರಿ. ಈಗ ಗೇಮ್ ಸೆಟಪ್ ಇಲ್ಲಿ ತೋರಿಸಿರ್ಬೇಕು ನಿಮಗೆ ಮೊದಲು. ಈಗ ಮಾರ್ಗ ಮಾರಿ ತಗೊಂಡು ಆಯ್ತು, ಗೇಮ್ ಚಾಲು ಮಾಡ್ತೀನಿ. ಒಂದು ಹನ್ನೆರಡರ ತನಕ ಆಡ್ತೀನಿ. ಈಗ ರೆಕಾರ್ಡ್ ಮಾಡ್ತೀನಿ ಅದು. ನಿನ್ನೆ ಇವತ್ತಿನ ಬ್ಲಾಗ್ ಗೇಮಿಂದ ಬಿಟ್ಟಿಲ್ಲ ನೋಡ್ರಿ, ಯಾಕಂದ್ರೆ ಸೇವ್ ಮಾಡ್ಲತ್ತಿದೆ ಅರ್ಧ ಫಿಫ್ಟಿ ಪರ್ಸೆಂಟ್ ಆಗಿದೆ. ಯಾಕಂದ್ರೆ ಅದು ಮುಂಜಾನೆ ಆರು ಗಂಟೆಗೆ ಎಡಿಟ್ ಮಾಡಿ ಸೇವ್ ಮಾಡಕ್ಕೆ ಕುಂತಿದ್ನಿ ಅಂದ್ರೆ ಎಷ್ಟು ಮಧ್ಯಾಹ್ನ ತನಕ ಎರಡು ಗಂಟೆ ತನಕ ಸೇವ್ ಆಗ್ತದೆ ನೋಡ್ರಿ. ಮೊಬೈಲ್ ಆನೇ ಇರ್ಬೇಕು. ಇವತ್ತೇನಾಗಿದೆ ಅಂದ್ರೆ ಬಗಲೊಂದು ದುಕಾನ್ ಬಲ್ಲಿ ಬಗಲೊಂದು ದುಕಾನ್ ಹತ್ತಿಗೆ ಟೇಬಲ್ ಮ್ಯಾಗ ಟೇಬಲ್ ಗಿರಾಕಿ ಮಾಡಲ್ಲಿ ಹಿಂಗೆ ಟೇಬಲ್ ಬುಡಕ್ಕೆ ಇಟ್ಟಿನಿ, ಹೇಳಿನಿ ಆತಗ ಅಣ್ಣ ಫೋನ್ ಮುಟ್ಟಬೇಡ ಅಂತ. ಯಾಕಂದ್ರೆ ನಾನು ಕಿಸೆಗೆ ಇಟ್ಕೊಂಡ್ರೆ ಕಟ್ ಆಗಿಬಿಡ್ತದೆ, ಲಾಕ್ ಆಗಿಬಿಡ್ತದೆ ಅಂತ ಆನ್ ಸ್ಕ್ರೀನ್ ಇಟ್ಬಿಟ್ನಿ. ಅದು ಆಲ್ವೇಸ್ ಆನ್ ಇಟ್ಟಿನಿ, ಲಾಕ್ ಬೀಳಾರ್ದಂಗೆ. ಆ ಸೇವ್ ಮಾಡಕ್ಕೆ ಇಟ್ಟಿನಿ. ಫಿಫ್ಟಿ ಪರ್ಸೆಂಟ್ ಆಗಿತ್ತು. ಒಂದು ಗಂಟೆಗೆ ನೋಡಿದೆ, ಮುಂಜಾನೆ ಆರು ಗಂಟೆಗೆ ಸೇವ್ ಇಟ್ಕೇಸಿಂದ ಇಲ್ಲಿ ಅದ್ದ ಮ್ಯಾಗ ದುಕಾನ್ಗೆ ಹೋದ್ಮ್ಯಾಗ ಮಧ್ಯಾಹ್ನಕ್ಕೆ ನೋಡಿದೆ, ಅಲ್ಲಿ ಇಟ್ಟಿದೆ ಅಂತ. ಅದು ಫೋನ್ ಏನೈತಿ ಫೋನ್ ಕೇಳಿದೆ ಅಂತ ಆತಂದೆ ಫೋನ್ ಮಾಡ್ಕೇಸಿಂದ ಕೊಟ್ಟನ. ಅದು ನಡೀತಾ ಆಯ್ತು, ಲಾಕ್ ಹಾಕಿಬಿಟ್ಟಳ. ಅಯ್ಯೋ ಇದು ನಂದಲ್ಲ ಅಂತಂದ್ರೆ ಆಯ್ತು ಕಟ್ ಆಗಿಬಿಟ್ಟದ, ಅಲ್ಲಿಗೆ ನಿಂತು ಬಿಟ್ಟದ. ಕಟ್ಟಾದ್ರೂ ಕೂಡ ಇಪ್ಪತ್ತು ಸೆಕೆಂಡ್ ಒಳಗೆ ಮತ್ತೆ ಅದ್ರಾಗ ಹೋಗ್ಬೇಕು, ವಿ ಎನ್ ಆ್ಯಪ್ದಾಗ ಹೋಗಿ ಎಡಿಟ್ ಅದು ತಾನೇ ಸೇವ್ ಆಗ್ತಿರ್ತದೆ. ಜಾಸ್ತಿ ಟೈಮ್ ಆಯ್ತಂದ್ರೆ ಆಯ್ತು ಫಸ್ಟ್ಲಿಂದ ಬಂದ್ಬಿಡ್ತದೆ. ಮತ್ತು ಫಸ್ಟ್ಲಿಂದ ಬಂತು. ಈಗ ಮುಂಜಾನೆ ಮೂರು ಗಂಟೆಗೆ ಇಟ್ಟಿನಿ, ಮತ್ತೆ ಮಧ್ಯಾಹ್ನದಾಗ ಇವತ್ತು ಎಷ್ಟು ಎಷ್ಟಾಗಿರ್ಬೇಕು ಹೇಳ್ರಿ, ಏಳು ಗಂಟೆ ತನಕ. ಈಗ ಏಳು ಗಂಟೆ ತನಕ ಸಂಜೆಗೆ ರಾತ್ರಿಗೆ ಎಷ್ಟಂದ್ರೆ ಹದಿಮೂರು ಪರ್ಸೆಂಟ್ ಆಗಿತ್ತು ನೋಡ್ರಿ. ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕು. ಮುಂಜ ಮಧ್ಯಾಹ್ನದ ಮೂರು ಗಂಟೆಗೆ ಇಟ್ಟದು ಸಂಜೆ ಏಳರ ತನಕ ಅಂದ್ರೆ ಬರೀ ಹದಿಮೂರು ಪರ್ಸೆಂಟ್ ಸೇವ್ ಆಗ್ಲತ್ತಿತ್ತು ಹಂಡ್ರೆಡ್ ಪರ್ಸೆಂಟ್ದಾಗ. ನೀವೇ ಲೆಕ್ಕ ಹಾಕ್ರಿ ಎಷ್ಟು ಟೈಮ್ ಬೇಕಂತ. ಅದಕ್ಕೆ ರಾತ್ರಿಗೆ ಸೇವಿಂಗ್ ಮಾಡೋಕೆ ಇಡತ್ತೀನಿ, ಅಪ್ಲೋಡ್ ಸೇವ್ ಆಗ್ತದೆ. ಎಡಿಟ್ ಮಾಡಿ ಅಷ್ಟೇ ಸೇವ್ ಮಾಡ್ಕ್ಯದ ಅದು ವಿ ಎನ್ ಆ್ಯಪ್ದಾಗ್ಲಿಂತ. ಈಗ ರಾತ್ರಿಗೆ ಗೇಮ್ ಮಾಡಿದ್ಮ್ಯಾಗ ಇಡತ್ನಿ, ಸ್ಟೋರೇಜ್ ತುಂಬುತ್ತದೆ ಇದು ಬಿ, ಅದಕ್ಕೆ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಟಾಟಾ ಎಲ್ರಿಗೂ. ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಹೊಸದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಾಳೆ ಸಿಗ್ತೀನಿ. ಅಲ್ಲಿ ಟಾಟಾ, ಟೇಕ್ ಕೇರ್, ಟಾಟಾ.